ಬೇಜಾರಾಗಲ್ಲ ಸರ್ ಹೌಸ್ ವೈಫ್ ಅಂತ ಕರೆದ್ರೆ, ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಮನೆ ಮ್ಯಾನೇಜ್ ಮಾಡೋದು ಸುಮ್ಮನೆ ಅಲ್ಲ, ಎಷ್ಟು ಕಷ್ಟ ಇರುತ್ತೆ ಅಂತ ಅದು ನಮಗೆ ಗೊತ್ತಿರುತ್ತೆ. ಪುನೀತ್ ರಾಜ್ಕುಮಾರ್ ಥೀಮ್ ಅಂತ ಮಾಡಿದ್ದೆ.
ಹಾಂ.
ಸೊ ಅದು ಡೆಕ್ಕನ್ ಹೆರಾಲ್ಡಲ್ಲಿ ಬಂತು.
ಹ್ಞೂ
ಸೊ ನಾನು ಪಕ್ಕಾ ಪುನೀತ್ ರಾಜ್ಕುಮಾರ್ ಅಭಿಮಾನಿ ನಾನು.
ಹ್ಞೂ
ಸೊ ಅದಕ್ಕೆ ಅವ್ರದ್ದೊಂದು ಇರಲಿ ಅಂದ್ಬಿಟ್ಟು ಉದ್ಯಾನವನ ಅಂತ ಒಂದು ಮಾಡಿದ್ದೆ. ಸೊ ತುಂಬ ಖುಷಿ ಅನಿಸುತ್ತೆ ಅಂತ ದೊಡ್ಡ ವ್ಯಕ್ತಿಗಳ, ಸೆಲೆಬ್ರಿಟೀಸ್ಗಳ ಜೊತೆ ಮಾಡುವಂಥದ್ದು. ಅವರು ಸಿಂಪ್ಲಿಸಿಟಿ ಆಗಿರ್ಬೋದು, ಸಿಹಿ ಕಹಿ ಚಂದ್ರು ಸರ್ ತುಂಬ ಸಿಂಪಲ್ ಸರ್ ಅವರು, ತುಂಬ ಚೆನ್ನಾಗಿ ನಮಗೆ ಆನ್ ಸ್ಕ್ರೀನು ಹೌದು, ಆಫ್ ಸ್ಕ್ರೀನು ಹೌದು.
ಹ್ಞೂ. ಒಬ್ಬ ಹೆಣ್ಮಕ್ಳ ಇಂಡಿಪೆಂಡೆನ್ಸಿ ಅಂತ ಬಂದಾಗ, ಒಂದು ಸ್ವಾತಂತ್ರ್ಯ ಅಂತ ಬಂದಾಗ, ಗೃಹಿಣಿಗಿರಬಹುದಾದ ಸ್ವಾತಂತ್ರ್ಯದ ಇತಿಮಿತಿಗಳು.
ತಂದೆ ತಾಯಿ ಹೇಗಿರ್ತಾರೋ ಹಾಗೆ ಮಕ್ಕಳು ಸರಿ. ನಾವು ತಂದೆ ತಾಯಿಗಳು ಕರೆಕ್ಟಾಗಿದ್ದರೆ ಅವರು ಕರೆಕ್ಟಾಗಿರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿ, ತಾಯಿ ಆದವಳು ಮೊಬೈಲ್ ಇಟ್ಕೊಂಡು ಕೂತಿದ್ರೆ ಸೊ ಮಕ್ಕಳು ಅದನ್ನೇ ಫಾಲೋ ಮಾಡ್ತಾರೆ.
ಸಂಧ್ಯಾ ಅವರೇ ನಮಸ್ತೆ.
ನಮಸ್ತೆ ಸರ್.
ನೀವು ಬಹಳ ವರ್ಷಗಳಿಂದ ಗೊಂಬೆ ಎಲ್ಲ ಕೂಡಿಸ್ತಾ ಇದ್ದೀರಲ್ವ?
ಹೌದು ಹೌದು
ಆಮೇಲೆ ಟಿವಿಯಲ್ಲೂ ಕುಕ್ಕಿಂಗ್ ಶೋಗೆಲ್ಲ ಹೋಗಿದ್ದೀರಿ.
ಹೌದು ಸರ್.
ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ ಹೇಳಿ. ನೀವು ಯಾರು, ನೀವು ಹೇಗೆ, ನಿಮ್ಮ ಹವ್ಯಾಸಗಳು ಹೇಗೆ? ನೀವು ಹೌಸ್ ವೈಫು.
ಹಾಂ ಹೌದು, ಹೌಸ್ ವೈಫ್.
ಹ್ಞೂ. ಈ ಹೌಸ್ ವೈಫ್ ಅಂತ ಯಾರಾದರೂ ಕರೆದಾಗ ನಿಮಗೇನು ಅನ್ನಿಸ್ತದೆ?
ನನಗೆ ಆ ಥರ ಏನು ಬೇಜಾರಾಗಲ್ಲ ಸರ್ ಹೌಸ್ ವೈಫ್ ಅಂತ ಕರೆದ್ರೆ, ಹೆಮ್ಮೆ ಅನಿಸುತ್ತೆ.
ಹ್ಞೂ.
ಯಾಕಂದರೆ ಮನೆ ಮ್ಯಾನೇಜ್ ಮಾಡೋದು ಸುಮ್ಮನೆ ಅಲ್ಲ, ಎಷ್ಟು ಕಷ್ಟ ಇರುತ್ತೆ ಅಂತ ಅದು ನಮಗೆ ಗೊತ್ತಿರುತ್ತೆ. ಸೊ ನನಗೆ ಅಂಥದ್ದೇನು ಬೇಜಾರೇನು ಅಂತ ಅನಿಸಲ್ಲ.
ಮನೆ ಮತ್ತು ಮನಸ್ಸು ಎರಡನ್ನೂ ಮ್ಯಾನೇಜ್ ಮಾಡಬೇಕು.
ಹೌದು, ಖಂಡಿತ.
ಹ್ಞೂ. ನಿಮ್ಮ ಕುಟುಂಬದ ಪರಿಚಯ ಹೇಳಿ.
ನಾನು ಮೂಲತಃ ಮ್ಯಾಂಗ್ಳೂರಿಯನ್ಸು.
ಹ್ಞೂ ಹ್ಞೂ
ನಮ್ಮ ಅಮ್ಮ ಮ್ಯಾಂಗ್ಳೂರು, ನಮ್ಮಪ್ಪ ನಾರ್ತ್ ಕೆನರಾ ಕುಮಟಾದವರು. ಸೊ ಅಲ್ಲಿ ನಾನು ಓದಿದ್ದು ಬೆಳೆದಿದ್ದೆಲ್ಲ ಅಲ್ಲೇ.
ಹ್ಞೂ.
ನನಗೆ ಚಿಕ್ಕ ವಯಸ್ಸಿಂದ ಈ ಬೊಂಬೆಗಳಲ್ಲಿ ಆಸಕ್ತಿ ಇತ್ತು. ಅಂದರೆ ಈ ಸಣ್ಣ ಸಣ್ಣದು ಅವಾಗ ಜಾತ್ರೆಗಳಿಗೆಲ್ಲ ಈ ಪ್ಲಾಸ್ಟಿಕ್ ಬೊಂಬೆಗಳು ಮಾರ್ತಿದ್ರಲ್ಲ ಸರ್, ಅದನ್ನು ರಾಜಾರಾಣಿ ಸೌಂಡ್ ಬೇರೆ ಬರುತ್ತಲ್ಲ, ಅದನ್ನು ತೊಗೊಂಬಂದು ನಾನು ಮನೆಯಲ್ಲಿ ಅಲಂಕಾರ ಮಾಡೋದು, ಜಡೆ ಹಾಕೋದು, ಇಂಥದ್ದೆಲ್ಲ ಆಟ ಆಡೋದು ಈ ಥರ ಮಾಡ್ತಿದ್ದೆ.
ಹೌದು, ಅದರ ಹೀಗೆ ಹಿಡಿದ್ರೆ ಸೌಂಡ್ ಬೇರೆ ಬರ್ತದೆ. ಹೌದು.
ಸೊ ಇಲ್ಲಿ ಮದುವೆ ಮಾಡಿ ಕೊಟ್ಟಮೇಲೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಮೇಲೆ ನಮ್ಮ ಹಸ್ಬೆಂಡ್ ಕಡೆ ಪದ್ಧತಿ, ಸೊ ದಸರಾ ಬೊಂಬೆ ಹೇಳೋದು, ನನಗಿನ್ನೂ ಅದರಲ್ಲಿ ತುಂಬ ಆಸಕ್ತಿ ಹೆಚ್ಚಾಯಿತು.
ಹ್ಞೂ. ಸುಮಾರು ತುಂಬ ವರ್ಷದಿಂದ ಮಾಡ್ತಾಯಿದ್ದೀರಲ್ಲ?
20 ವರ್ಷದಿಂದ ಕೂರಿಸ್ತಾ ಇದ್ದೀನಿ ಸರ್.
ಹ್ಞೂ. ನೀವೇನೋ ಎಲೆಕ್ಟ್ರಿಕಲ್ ಇದನ್ನೇನೋ ಒಂದು ಪ್ರಯೋಗ ಮಾಡಿದಿರಾ ಗೊಂಬೆಯಲ್ಲಿ?
ಇಲ್ಲ, ಪುನೀತ್ ರಾಜ್ಕುಮಾರ್ ಥೀಮ್ ಅಂತ ಮಾಡಿದ್ದೆ.
ಹಾಂ.
ಸೊ ಅದು ಡೆಕ್ಕನ್ ಹೆರಾಲ್ಡಲ್ಲಿ ಬಂತು.
ಹ್ಞೂ
ಸೊ ನಾನು ಪಕ್ಕಾ ಪುನೀತ್ ರಾಜ್ಕುಮಾರ್ ಅಭಿಮಾನಿ ನಾನು.
ಹ್ಞೂ
ಸೊ ಅದಕ್ಕೆ ಅವ್ರದ್ದೊಂದು ಇರಲಿ ಅಂದ್ಬಿಟ್ಟು ಉದ್ಯಾನವನ ಅಂತ ಒಂದು ಮಾಡಿದ್ದೆ ಆ ಥರ.
ಹ್ಞೂ ಹ್ಞೂ. ನಿಮ್ಮ ಹವ್ಯಾಸಗಳೆಲ್ಲ ಏನು?
ನನ್ನ ಹವ್ಯಾಸಗಳು ಆರ್ಟ್ ಕ್ರಾಫ್ಟ್ ಮಾಡ್ತೀನಿ, ಪಾಟ್ ಪೇಂಟಿಂಗ್ ಮಾಡ್ತೀನಿ, ಆಮೇಲೆ ರಂಗೋಲೆಗಳು ಬಿಡಿಸ್ತೀನಿ, ಫ್ರೀ ಹ್ಯಾಂಡ್ ರಂಗೋಲೆಗಳು, ಅಂದರೆ ಚುಕ್ಕಿಗಳು ಇಲ್ಲದೇ ಅದನ್ನೇ ಡಿಸೈನ್ ಮಾಡಿಕೊಂಡು ಮಾಡುವಂಥದ್ದು ಆ ಥರ.
ಹ್ಞೂ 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 ಹ್ಞೂ
ತೋರಣ, ಬಾಗಲ್ ತೋರಣಗಳು ಮಾಡ್ತೀನಿ.
ಹ್ಞೂ
ಆಮೇಲೆ ಹಳೆ ಬೊಂಬೆಗಳು ಪೇಂಟೆಲ್ಲ ಮಾಸೋಗಿದ್ರೆ ಅದಕ್ಕೆ ನಾನೇ ಮನೆಯಲ್ಲಿ ಪೇಂಟ್ ಮಾಡ್ತೀನಿ.
ಹ್ಞೂ ಹ್ಞೂ.
ಸೊ ಆ ಥರ ಹವ್ಯಾಸಗಳನ್ನ.
ಏನು ಓದಿದ್ದು ನೀವು?
ನಾನು BA ಆಗಿದೆ ಸರ್.
ಹ್ಞೂ.
ಕೆಲಸಕ್ಕೆ ಹೋಗಬೇಕು ಅಂತ ಅನಿಸಿಲ್ವಾ ಅಥವಾ ಕೆಲಸಕ್ಕೆ?
ಅನಿಸಿತ್ತು ನನಗೆ. ಆ್ಯಕ್ಚುಲಿ ಲಾ ಮಾಡಬೇಕು ಅಂತ ಅನಿಸಿತ್ತು.
ಹ್ಞೂ
ನಾನು ಸೆಕೆಂಡ್ PUCನಲ್ಲಿ ಪೊಲಿಟಿಕಲ್ ಸೈನ್ಸ್ ತೊಗೊಂಡಿದ್ದೆ. ಆವಾಗ ನನಗೆ ತುಂಬ ಇಂಟ್ರೆಸ್ಟು, ಈ ಲಾಯರ್ದೆಲ್ಲ ಮೂವಿ ಬಂದರೆ ಅದು ವಾದ ಮಾಡೋದು ಅದೆಲ್ಲ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು.
ಹ್ಞೂ ಮತ್ತು ಗಂಡನಿಂದ ಏನಾದ್ರು ಸಮಸ್ಯೆ ಆದರೆ ನೀವೇ ವಾದ ಮಾಡ್ಬೋದು.
ಹಾಂ, ಖಂಡಿತ. ಸೊ ನನಗೆ ಆ ಥರ ತುಂಬ ಇಷ್ಟ ಇತ್ತು ನನಗೆ, ಆಗಬೇಕು ಅಥವಾ KAS ಓದಬೇಕು, ಈ ಥರ ಫೀಲ್ಡಲ್ಲಿ ಹೋಗಬೇಕು ಅಂತ ಇಷ್ಟ ಇತ್ತು. ಸೊ ಅದು ಯಾವುದೋ ಕಾರಣಾಂತರಗಳಿಂದ ಆಗಲಿಲ್ಲ. ಆಮೇಲೆ ಈ ಕಡೆ ಬೆಂಗಳೂರಿಗೆ ಬಂದಮೇಲೆ ಒಂದು Arrange marriage sir.
Arranged marriage? ಹ್ಞೂ
ಈ ಕಡೆ ಬೆಂಗಳೂರಿಗೆ ಬಂದಮೇಲೆ ಒಂದು ಶಾರ್ಟ್ ಮೂವಿಗೆ ಮಾಡಿದೆ ಸರ್. ಅದು ಯೂಟ್ಯೂಬಲ್ಲೆಲ್ಲ ಒಂದು ಸ್ವಲ್ಪ ದಿನ ಆಯಿತು ಬಂತದು, ಆಟೋ ರಾಜ ಅಂತ ಒಂದು ಶಾರ್ಟ್ ಮೂವಿ ಮಾಡಿದೆ.
ಹ್ಞೂ
ಆಮೇಲೆ ಈ ಥರ ಕುಕಿಂಗ್ ಶೋಸು.
ಮಾಡಿದೆ ಅಂದರೆ ನೀವೇ? ಹಾಂ, ನೀವು ಆ್ಯಕ್ಟ್ ಮಾಡಿದ್ರಾ?
ಇಲ್ಲ ಇಲ್ಲ, ಬೇರೆಯವ್ರದ್ದು ಪ್ರೊಡಕ್ಷನ್ಸಲ್ಲಿ ನಾನು ಆ್ಯಕ್ಟ್ ಮಾಡಿರುವಂಥದ್ದು.
ಹ್ಞೂ
ಆಮೇಲೆ ಇದು ಬೊಂಬೆ ಹಿಡುವಂಥದ್ದು ಈ ಥರ ಪದ್ಧತಿಗಳು. ಆಮೇಲೆ ಕುಕಿಂಗ್ ಒಂದು 35 ಶೋಸ್ನ ಕೊಟ್ಟಿದ್ದೀನಿ ಸರ್ ನಾನು.
ಅದ್ರ ಬಗ್ಗೆ ಹೇಳಿ. ಕುಕ್ಕಿಂಗ್ ನಿಮ್ಮ ಅಡುಗೆ ಅಂದರೆ ನಿಮ್ಗೆ ಆಸಕ್ತಿನಾ?
ಹಾಂ, ಅಡುಗೆ ಅಂದರೆ ತುಂಬ ಆಸಕ್ತಿ ಇತ್ತು ನನಗೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಅಜ್ಜಿ ಮನೇಲಿ ಬೆಳೆದಿರೋದ್ರಾದ್ರಿಂದ ಅಲ್ಲಿ ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಹೇಳ್ಕೊಟ್ಬಿಟ್ರು ನನಗೆ.
ಹ್ಞೂ
ಎಲ್ಲ ಅಡುಗೆಗಳು, ಟ್ರೆಡಿಷ್ನಲ್ ಫುಡ್ಡು ತುಂಬ ಚೆನ್ನಾಗಿ ಹೇಳ್ಕೊಟ್ರು.
ನಮ್ಮ ಉತ್ತರ ಕನ್ನಡದ ಅಡುಗೆ ಸ್ವಲ್ಪ ಬೇರೆಯಾಗಿರ್ತದಲ್ಲ.
ಹೌದು, ಈ ಮಜ್ಜಿಗೆ ಹುಳಿ, ತಂಬುಳಿ, ಗೊಜ್ಜು, ಹೌದು ಹೌದು, ಗಸಿ, ಈ ಥರದ್ದೆಲ್ಲ ಮಾಡ್ತಿದ್ದೆ.
ಈಗ ನಮ್ಮಲ್ಲಿ ತಂಬುಳಿ, ಗೊಜ್ಜು, ಹಸಿ. ಹ್ಞೂ
ಆಮೇಲೆ ಇಲ್ಲಿ ಬಂದಮೇಲೆ ಇಲ್ಲಿ ನಾರ್ತ್ ಇಂಡಿಯನ್ನು ಈ ಕಡೆ ಅಡುಗೆಗಳನ್ನೆಲ್ಲ ಕಲ್ತ್ಕೊಂಡೆ.
ಹ್ಞೂ
ನಾನು ಫಸ್ಟು ಹೋಗಿದ್ದು ಚಂದನ ಚಾನಲಲ್ಲಿ. ಅಲ್ಲಿ ಫಸ್ಟು ಕ್ಯಾಮ್ರಾ ಫೇಸ್ ಮಾಡಿದ್ದು ನಾನು. ಆಮೇಲೆ ಅಲ್ಲಿಂದ ಅಲ್ಲಿಂದ ನನಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಸ್ಟಾರ್ಟ್ ಆಯಿತು.
ಹೇಳಿ, ಎಲ್ಲಿವರೆಗೆ ಹೋದ್ರಿ, ಎಲ್ಲೆಲ್ಲೆಲ್ಲ ಹೋದ್ರಿ?
ನಾನು ಲಾಸ್ಟ್ ಹೋಗಿದ್ದು ಸಿಹಿ ಕಹಿ ಚಂದ್ರು ಸರ್ ಜೊತೆ ಬೊಂಬಾಟ್ ಭೋಜನ, ಅದರಲ್ಲಿ ಮಾಡಿದೆ.
ಹ್ಞೂ
ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ತುಂಬ ಖುಷಿ ಅನಿಸುತ್ತೆ ಅಂಥ ದೊಡ್ಡ ವ್ಯಕ್ತಿಗಳ, ಸೆಲೆಬ್ರಿಟೀಸ್ಗಳ ಜೊತೆ ಮಾಡುವಂಥದ್ದು. ಅವರು ಸಿಂಪ್ಲಿಸಿಟಿ ಆಗಿರ್ಬೋದು, ಸಿಹಿ ಕಹಿ ಚಂದ್ರು ಸರ್ ತುಂಬ ಸಿಂಪಲ್ ಸರ್ ಅವರು.
ಹ್ಞೂ
ತುಂಬ ಚೆನ್ನಾಗಿ ನಮಗೆ ಆನ್ ಸ್ಕ್ರೀನು ಹೌದು, ಆಫ್ ಸ್ಕ್ರೀನು ಹೌದು, ತುಂಬ ಚೆನ್ನಾಗಿ ನಮಗೆ ಮಾತಾಡೋದಾಗಿರ್ಬೋದು. ನಮಗೆ ಒಂಚೂರು ಭಯನೇ ಆಗಲ್ಲ ಅವ್ರ ಜೊತೆ ನಾವು ಕ್ಯಾಮ್ರಾ ಫೇಸ್ ಮಾಡಿ ಕುಕ್ಕಿಂಗ್ ಮಾಡಬೇಕಾದ್ರೆ. ಅಷ್ಟು ಚೆನ್ನಾಗಿ ಜಾಲಿಯಾಗಿರೋರು.
ಈ ಮನೆಯಲ್ಲಿ ಅಡುಗೆ ಮಾಡೋದಕ್ಕೂ ಅಲ್ಲಿ ಅಡುಗೆ ಮಾಡೋದಕ್ಕೂ ಏನು ವ್ಯತ್ಯಾಸ?
ಮನೇಲಾದರೆ ನಾವು ಕೈಯಲ್ಲೇ ಹಾಕ್ಬಿಡ್ತೀವಿ, ಒಂದಿಷ್ಟು ಉಪ್ಪು ಒಂದಿಷ್ಟು ಇದು ಅಂದ್ಬಿಟ್ಟು ಏನೋ ಒಂದು ಅಂದಾಜಾಗಿ ಹಾಕ್ಬಿಡ್ತೀವಿ.
ಹಾಂ
ಅಲ್ಲಿ ಹೋದರೆ ಸ್ಪೂನಲ್ಲೇ ಹಾಕಬೇಕು. ಅಳತೆ ಅಂದರೆ ಜನಗಳಿಗೆ ನಾವು ಮೆಜರ್ಮೆಂಟ್ ತೋರಿಸ್ಬೇಕಲ್ಲ ಸರ್, 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಮೆಂತ್ಯ ಅಂತ. ಸೊ ಆ ಥರ ಅವ್ರಿಗೆ ಲೆಕ್ಕ ಗೊತ್ತಾಗಬೇಕಲ್ಲ.
ಹಾಂ ಹ್ಞೂ ಅದು ಅದು ನಿಮಗೆ ನಿಮ್ಮ ಲೆಕ್ಕ ತಪ್ಪುದಿಲ್ಲ ಅದರಲ್ಲಿ?
ಇಲ್ಲ ಇಲ್ಲ, ನನ್ನ ಲೆಕ್ಕ ತಪ್ಪಿಲ್ಲ, ನಾನು ಕರೆಕ್ಟಾಗೇ ಹೇಳಿರ್ತೀನಿ.
ಹಾಂ
ಅರ್ಧ ಸ್ಪೂನು ಇದು ನಾವು ಮನೆಯಲ್ಲೇ ಎಲ್ಲ ಬರ್ಕೊಂಡು ಹೋಗಿರ್ತೀವಲ್ಲ ಸರ್, ಮಾಡುವ ವಿಧಾನ ಆಗಿರ್ಬೋದು ಹೇಗೆ ಅಂತ.
ಹ್ಞೂ
ಸೊ ಆ ಥರ.
ನಿಮಗೆ ಎಷ್ಟು ಮಕ್ಕಳು?
ನನಗಿಬ್ಬರು ಮಕ್ಕಳು.
ಏನು ಮಾಡ್ತಾಯಿದ್ದಾರೆ ಅವರು?
ದೊಡ್ಡವನು ಇವಾಗ 3ನೇ ವರ್ಷ ಕಂಪ್ಯೂಟರ್ ಸೈನ್ಸು ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ.
ಹ್ಞೂ
ಚಿಕ್ಕವನು first year BSc forensic science sir.
ನಿಮಗೆ ಯಾವತ್ತಾದರೂ ಕೆಲಸ ಮಾಡುವವರು ಅದನ್ನೆಲ್ಲ ನೋಡಿದಾಗ ನಾನು ಕೆಲಸ ಮಾಡಬೇಕಾಗಿತ್ತು, ನಾನು ಬರೇ ನನ್ನ ಆಯುಷ್ಯ ಪೂರ್ತಿ ಗಂಡ ಮಕ್ಕಳು ಮನೆ ಅಂತಲೇ ಕಳೀತಾ ಇದ್ದೇನೆ, ಆ ಥರದ್ದೇನಾದ್ರು ಭಾವನೆ?
ಸೊ ಆ ಥರ ಏನಿಲ್ಲ, ನನ್ನ ಕೆಲಸದಲ್ಲಿ ನನಗೆ ಹೆಮ್ಮೆ ಇದೆ. ಆಮೇಲೆ ನಾನು ಸ್ವಲ್ಪ ನನಗೆ ಸೋಷಲ್ ವರ್ಕಲ್ಲಿ ಸ್ವಲ್ಪ ಆಸಕ್ತಿ ಇದೆ. ಅಂದರೆ ಸೋಷಲ್ ವರ್ಕ್ ಯಾವ ಥರ ಅಂದರೆ ಬೇರೆಯವ್ರಿಗೆ ಏನಾದರೂ ಸಹಾಯ ಮಾಡುವಂಥದ್ದು, ಆ ಥರದ್ದು ನನಗೆ ಖುಷಿ ಸಿಗುತ್ತೆ ಸರ್.
ಏನು ಸೋಷಿಯಲ್ ವರ್ಕು?
ಈಗ ಬೇರೆಯವರೊಬ್ರು ಕಷ್ಟ ಅಂತ ಬಂದಾಗ ಅವ್ರಿಗೆ ಸಹಾಯ ಮಾಡೋದ್ರಿಂದ ನಂಗೆ ಖುಷಿ ಸಿಗುತ್ತೆ. ಏನಾದರೂ ಆಗಿರ್ಬೋದು. ಈಗ ನಮ್ಮ ಲೇಔಟ್ ಮೊನ್ನೆ ಪ್ರಾಬ್ಲಮ್ಸ್ನ ಇವರು MLA sir ಎಲ್ಲ ಬಂದಿದ್ದರು. ಸೊ ನಮ್ಮ ಮನೆಗೆ ಬಂದಿದ್ದರು. ಸೊ ಎಲ್ಲ ಪ್ರಾಬ್ಲಮ್ಸು ಹೇಳ್ಕೊಂಡ್ರು. ಸೊ ಅದರಿಂದ ನನಗೆ ಸುಮಾರು ಜನ ಹೇಳಿದ್ರು, ನೀವು ಕರೆಸಿದ್ದು ಒಳ್ಳೇದಾಯಿತು, ಲೇಔಟ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗ್ತಾ ಇದೆ, ರೋಡೆಲ್ಲ ಹೊಂಡ ಆಗಿದೆ, ಸೊ ರೋಡೆಲ್ಲ ರಿಪೇರಿ ಮಾಡ್ತೀನಿ ಅಂತ ಎಲ್ಲ ಭರವಸೆ ಕೊಟ್ಟಿದ್ದಾರೆ, ಮಾಡ್ತಾನೂ ಇದ್ದಾರೆ sir MLA sir. So ಆದ್ದರಿಂದ ಒಂದು ಸೋಷಿಯಲ್ ಸರ್ವಿಸ್ ಥರ ಒಂದು ಮಾಡೋದು ನನಗೆ ತುಂಬ ಇಷ್ಟ, ಮೊದಲಿಂದನೂ ಇಷ್ಟ ನನಗೆ ಆ ಥರದ್ದು.
ಪ್ರತಿ ವರ್ಷ ಹೊಸ ಹೊಸ ಗೊಂಬೆ ಕೊಡಿಸ್ತೀರಾ?
ಹೌದು ಸರ್, ಖಂಡಿತ.
ಅದಕ್ಕೇನಾದ್ರು ಒಂದು ಕಾನ್ಸೆಪ್ಟ್ ಎಲ್ಲ ಮಾಡ್ತೀರಾ?
ಹಾಂ, ಥೀಮ್ ಮಾಡ್ತೀನಿ. ಒಂದು ಸಲ ಕೊಲ್ಲೂರು ಮೂಕಾಂಬಿಕೆ ಮಾಡಿದ್ದೆ. ಸೊ ಅಂದರೆ ಪ್ರತಿಯೊಂದು ಥೀಮ್ಗೂ ಮೆಸೇಜ್ ಕೊಡ್ತೀನಿ ನಾನು, ಸುಮ್ಮನೆ ಥೀಮ್ ಅಂತ ಮಾಡಲ್ಲ, ಲಾಸ್ಟಲ್ಲಿ ಒಂದು ಮೆಸೇಜ್ ಇರುತ್ತೆ. ಯಡಿಯೂರು ಸಿದ್ಧಲಿಂಗೇಶ್ವರ ಮಾಡಿದ್ದೆ, ಆಮೇಲೆ ಹಳ್ಳಿದು ಒಂದು ಥೀಮ್ ಥರ ಅಂತ ಮಾಡಿದ್ದೆ. ಸೊ ಆ ಥರ ವಿವಿಧ ಒಂದು 20 ವರ್ಷದಲ್ಲಿ ಒಂದು 20 ಥೀಮ್ಗಳನ್ನ ಮಾಡಿದ್ದೀನಿ ಸರ್ ನಾನು ಆ ಥರ.
ಈ ಗೃಹಿಣಿಯಾಗಿ ಬದುಕುವ ಅಡ್ವಾಂಟೇಜ್ ಏನು?
ಗೃಹಿಣಿಯಾಗಿ ಬದುಕಿದ್ರೆ ಒಂದು ಅಂದರೆ ರೆಸ್ಪೆಕ್ಟ್ ಕೊಡ್ತಾರೆ ಸರ್. ಗೃಹಿಣಿ ಅಂದರೆ ನನಗೆ ಅದು ಇದಾಗಿದೆ, ಎಕ್ಸ್ಪೀರಿಯನ್ಸ್ ಆಗಿದೆ. ಗೃಹಿಣಿ ಅಂದರೆ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದು ಹೇಳ್ಬೋದು.
ಈಗ ಹೊರಗಡೆ ಹೋಗಿ ಕೆಲಸ ಮಾಡೋರ್ಕಿಂತ ಹೆಚ್ಚು ರೆಸ್ಪೆಕ್ಟ್ ಇದೆ ಅಂತ ಭಾವಿಸ್ತೀರಾ?
ಹೌದು, ಖಂಡಿತ ಸರ್, ಖಂಡಿತ. ಮನೆ ಗೃಹಿಣಿಗೆ ರೆಸ್ಪೆಕ್ಟ್ ಇದೆ ಅಂತ ಹೇಳ್ತಾರೆ.
ಅದು ಯಾಕೆ ಅದು?
ನನಗೆ ಅಂಥದ್ದು ಯಾವುದೇ ರೀತಿ ಅಂದರೆ ಇವಾಗ ಗೃಹಿಣಿ ಅಂದರೆ ಗೃಹಿಣಿನ ಹೌದು ಹೋಮ್ ಮ್ಯಾನೇಜ್ ಮಾಡೋದು ಅಂದರೆ ಅವರು ಗೃಹಿಣಿ ಆಗಿರಬೇಕು, ಆಗ ಅವ್ರಿಗದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಅವರೇ ಗೃಹಿಣಿ ಆಗಿಲ್ಲದೆ ಇದ್ದರೆ ಅವ್ರಿಗೆ ಸ್ವಲ್ಪ ಮೂಗು ಮುರಿಯೋದು ಉಂಟು, ಅಯ್ಯೋ ಹೌಸ್ ವೈಫಾ ಅಂತ ಹಿಂಗೆ ಮೂಗು ಮುರಿಯೋದು ಉಂಟು. ನಾನು ಆ ಥರದವ್ರನ್ನೂ ನೋಡಿದ್ದೀನಿ, ಬಟ್ ಈ ಥರದವ್ರನ್ನೂ ನೋಡಿದ್ದೀನಿ ಸರ್. ಆ ಥರ.
ನಿಮಗೆ ವೈಯಕ್ತಿಕವಾಗಿ ನಿಮಗೆ ಎಷ್ಟು ವರ್ಷ ಆಯಿತು ಮದುವೆಯಾಗಿ?
ನನಗಿವಾಗ 21ನೇ ವರ್ಷ ಸರ್ ಇದೀಗ. ಮಾರ್ಚ್ ಬಂದರೆ 21 ವರ್ಷ.
ನಿಮಗೆ ಕೂಡು ಕುಟುಂಬದ ಒಟ್ಟಿಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಅಥವಾ?
ಹೌದು ಹೌದು, ನಮ್ಮ ಅತ್ತೆ ನೋಡ್ಕೊಂಡಿದ್ದು ನಾನೇ. 6 ಇಯರ್ಸ್ ಇದ್ದರು ನಮ್ಮೊಟ್ಟಿಗೆ ಅವರು. ಸೊ ತುಂಬ ಇಲ್ಲ ಸರ್, ನಾವು ಒಂದಿನನೂ ಜಗಳ ಆಡಿಲ್ಲ, ಹಾನೆಸ್ಟಾಗಿ ಹೇಳ್ತೀನಿ ನಾನು.
ಎಷ್ಟು ಜಗಳ ಆಡಿದ್ರಿ?
ಆಕೆನೂ ಪಾಪ ತುಂಬ ಸೈಲೆಂಟ್ ಅವರೂ, ನಮ್ಮ ಅತ್ತೆನೂ. ನಾವು ಅತ್ತೆ ಸೊಸೆ ಅಂತ ಇರಲೇ ಇಲ್ಲ. ಸೊ ಅವ್ರೊಟ್ಟಿಗೆ ಚೆನ್ನಾಗಿದ್ವಿ. ನಂಗೆ ಮಾವ ಇರಲಿಲ್ಲ, ಅವ್ರು ಮುಂಚೆನೇ ಇದಾಗಿದ್ದರು. ಸೊ ಅತ್ತೆ ಒಟ್ಟಿಗೆ ನಾನು ಇದ್ದೀನಿ. ಆಮೇಲೆ ನಮ್ಮ ನಾದಿನಿದಿರು ಆಗಿರ್ಬೋದು, ತಿಂಗಳಿಗೊಂದ್ಸಲ ಬರ್ತಾರೆ. ಸೊ ಆ ಥರದ್ದೇನಿಲ್ಲ, ಚೆನ್ನಾಗಿದ್ದೀವಿ ಸರ್, ಎಲ್ಲರೂ ಚೆನ್ನಾಗಿದ್ದೀವಿ.
ಒಬ್ಬ ಹೆಣ್ಮಕ್ಳ ಇಂಡಿಪೆಂಡೆನ್ಸಿ ಅಂತ ಬಂದಾಗ, ಒಂದು ಸ್ವಾತಂತ್ರ್ಯ ಅಂತ ಬಂದಾಗ, ಗೃಹಿಣಿಗಿರಬಹುದಾದ ಸ್ವಾತಂತ್ರ್ಯದ ಇತಿಮಿತಿಗಳೆಷ್ಟು?
ಅದು ಹೇಳ್ತಾರಲ್ಲ ಈಗ ಇವರು ಗಾಂಧೀಜಿ ಅವರು ಫ್ರೀಡಮ್ ಕೊಟ್ಟರು ಇನ್ನೂ ಹೆಣ್ಮಕ್ಳಿಗೆ ಫ್ರೀಡಮ್ ಬರಲಿಲ್ಲ ಅಂತ ಮೊನ್ನೆ ಕೂಡ ನಾನೆಲ್ಲೋ ಓದಿದೆ ಸರ್.
ಹೌದು, ಅವರು ಕಸ್ತೂರ್ಬಾ ಅವರಿಗೆ ಫ್ರೀಡಮ್ ಕೊಟ್ಟಿರಲಿಲ್ಲ.
ಮಧ್ಯರಾತ್ರಿ 12 ಗಂಟೆಗೆ, ಹೌದು, 12 ಗಂಟೆಗೂ ಓಡಾಡೋಕ್ಕಾಗಲ್ಲ ಅಂತ. ಅದು ಏನು ಮಾಡೋಕ್ಕಾಗಲ್ಲ ಈಗಿನ ಜನ್ರೇಷನ್ದು, ಅಥವಾ ಏನಂತ ಹೇಳೋದು ಕಷ್ಟ ಸರ್ ಇವಾಗ. ಹೇಗೆ ಅವರು ಅವ್ರದ್ದು ಡ್ರೆಸ್ ಸೆನ್ಸ್ ಆಗಿರ್ಬೋದು, ಆ ಥರದ್ರಿಂದನೂ ಇದಾಗಿರ್ಬೋದೇನೋ ಅಂತ ಹಂಗೆ ಅನಿಸುತ್ತೆ.
ಅಲ್ಲ, ಈಗ ಒಂದು ಗೃಹಿಣಿಯಾಗಿ ಬದುಕಿದ್ದವರಿಗೆ ಈ ಅವರಿಗೆ ಬೇಕಾದಾಗ ಎಲ್ಲದಕ್ಕೂ ಗಂಡನ ಹತ್ರ ದುಡ್ಡು ಕೇಳುವ ಈ ಥರದ ಈ ಆರ್ಥಿಕ ಸ್ವಾತಂತ್ರ್ಯ ಬರದೇನೆ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಗುವುದಿಲ್ಲ ಅನ್ನೋದು ಒಂದು ಸ್ಲೋಗನ್ ಅದು, ಮತ್ತು ಸತ್ಯವೂ ಹೌದು.
ಹ್ಞೂ ಹ್ಞೂ ಹೌದು ಹೌದು.
ಈಗ ಒಬ್ಬ ಗೃಹಿಣಿಯಾದವಳು ಆ ಥರದ ಹಿನ್ನೆಲೆಯಲ್ಲಿ ನೋಡಿದಾಗ ಅವಳು ಎಷ್ಟು ಸ್ವಾವಲಂಬಿ ಅಂತ.
ಹ್ಞೂ ಅದೇ ಇವಾಗ ಎಲ್ಲ ಕಡೆನೂ ಇವಾಗ ಅವ್ರು ಕೆಲಸ ಮಾಡದೇ ಇದ್ದರೆ ಗಂಡನ ಹತ್ರನೇ ದುಡ್ಡು ಕೇಳಬೇಕಾಗತ್ತೆ, ಏನೇ ಬೇಕಂದ್ರೂ ಅದಕ್ಕೆ ಕೊಡಿ ಇದಕ್ಕೆ ಕೊಡಿ ಅಂತ. ಅವರೇ ಇವಾಗ ಕೆಲಸ ಮಾಡ್ತಾ ಇದ್ದರೆ ಅವ್ರಿಗೆ ನೆಮ್ಮದಿಯಾಗಿರ್ಬೋದು ಅಂತ ಹಂಗೆ ಅನಿಸುತ್ತೆ.
ನಿಮ್ಮ ನೆಮ್ಮದಿಯ ಪ್ರಶ್ನೆ ಏನು ಅಂತ ನನ್ನ ಇದು.
ನನ್ನ ನೆಮ್ಮದಿ ಅಂದರೆ ಫಸ್ಟ್ ಸರ್ ನಾನು ದುಡ್ದಿದ್ದು ಚಂದನ ಟಿವಿಗೆ ಹೋದಾಗ ಕುಕ್ಕಿಂಗ್ ಶೋ ಮಾಡಿದಾಗ ನನಗೆ ಗೌರವಧನ ಅಂತ ಕೊಟ್ಟರು. ಸೊ ಫಸ್ಟ್ ನನಗೆ ಅದೇ ಬಂದಿದ್ದು ದುಡ್ಡು. ಸೊ ನನಗೆ ತುಂಬ ಖುಷಿ ಆಯ್ತದು ಬಂದಿದ್ದು. ನಾನು ಸಂಪಾದನೆ ಮಾಡಿದ್ದೆ ಅಂತ ನನಗೆ ತುಂಬ ಹೆಮ್ಮೆ ಆಯ್ತದು.
ಆ ಥರ ಸಂಪಾದನೆ ಮಾಡಿದ್ರೇ ಸುಖ ಸಿಗ್ತದೆ ಅಂತ ಅನ್ನಿಸ್ಲಿಲ್ಲ ನಿಮಗೆ?
ಇಲ್ಲ ಸರ್, ಖಂಡಿತ ಆ ಥರ ಏನು ಅನಿಸಿಲ್ಲ, ಇಲ್ಲ ಇಲ್ಲ.
ಹಾಂ. ಈ ಗಂಡ, ಮಕ್ಕಳು, ಮನೆ, ಬದುಕು,
ಹಾಂ, ಅದು ನೆಮ್ಮದಿಯಾಗಿದ್ದೀನಿ ಸರ್ ನಾನಿವಾಗ.
ಏನು ನಿಮ್ಮ ದಿನಚರಿಗಳೆಲ್ಲ?
ದಿನಚರಿಗಳೆಲ್ಲ ಈಗ ಬೆಳಗ್ಗೆ ಎದ್ದೇಳ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೋತೀನಿ. ಸೊ ಮಕ್ಕಳಿಗೆಲ್ಲ ಟಿಫನ್ ಕಟ್ಟೋದು, ಕಾಲೇಜಿಗೆ ಕಳಿಸೋದು ಇಂಥವೆಲ್ಲ ಇರುತ್ತೆ. ನಾನು ನೋಡಿ 20 ಇಯರ್ಸಿಂದ ಮಾಡ್ತಾಯಿದ್ದೀನಿ ಅಂದರೆ 20, ಈಗ ಮದುವೆ ಆಗಿ 21 ಇಯರ್ಸ್ ಆಯಿತು. ನನ್ನ ಮಕ್ಳಿಗಾಗಿರ್ಬೋದು ನಂಗೆ ಒಂಥರ ಖುಷಿ ಸಿಗುತ್ತೆ ಸರ್ ಬೆಳಗ್ಗೆ ಎದ್ದವ್ರಿಗೆ ಮಾಡಿ. ಯಾಕಂದರೆ ಅವ್ರು ನಮ್ಮನ್ನೇ ಬಿಲೀವ್ ಮಾಡಿರ್ತಾರೆ. ಮಮ್ಮಿ ಒಂದಿನ ಎದ್ದೇಳದೇ ಇದ್ದರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಅದು ನನಗೆ ಗೊತ್ತಿದೆ. ಕಾಲೇಜ್ಗೆ ಹೋಗೋಕ್ಕಾಗಲ್ಲ, ಟೈಮು ವೇರಿಯೇಷನ್ ಆಗುತ್ತೆ, ಸೊ ಅಲ್ಲಿ ಬೈಸ್ಕೋತಾರೆ. ಆ ಥರ ಎಲ್ಲ ಆಗಿರೋದ್ರಿಂದ ನಾವು ಒಂದು ಎದ್ದುಬಿಟ್ರೆ ಬೆಳಗ್ಗೆ ಇಡೀ ದಿನಚರಿಗಳು ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ.
ಈಗಿನ ಹೆಣ್ಮಕ್ಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗಿನ ಹೆಣ್ಮಕ್ಳಿಗೆ ಈ ತಂದೆ ತಾಯಿ ಹೇಗಿರ್ತಾರೋ ಹಾಗೆ ಮಕ್ಕಳು ಸರಿ. ನಾವು ತಂದೆ ತಾಯಿಗಳು ಕರೆಕ್ಟಾಗಿದ್ದರೆ ಅವರು ಕರೆಕ್ಟಾಗಿರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿ, ತಾಯಿ ಆದವಳು ಮೊಬೈಲ್ ಇಟ್ಕೊಂಡು ಕೂತಿದ್ರೆ ಸೊ ಮಕ್ಕಳು ಅದನ್ನೇ ಫಾಲೋ ಮಾಡ್ತಾರೆ. ತಾಯಿ ಆದವಳು ಒಂದು ಬುಕ್ ಇಟ್ಕೊಂಡು ಬುಕ್ಕು, ಕತೆ ಬುಕ್ಕಾಗಲಿ, ಕಾದಂಬರಿ ಆಗಲಿ, ಅಥವಾ ಇನ್ನಿತರ ಯಾವುದೇ ಬುಕ್ಸ್ಗಳಾಗಿ ಓದಿರ್ಬೋದು, ಮಕ್ಕಳು ಅದೇ ಫಾಲೋ ಮಾಡ್ಬೋದು ಅಂತ.
ನಿಮಗೆ ಓದುವ ಹವ್ಯಾಸ ಇದೆಯಾ?
ಹಾಂ, ಇದೆ ಸರ್, ಖಂಡಿತ. ನಾನು ಕಾದಂಬರಿಗಳು, ಕತೆಗಳು ಓದ್ತಿದ್ದೆ. CN ಮುಕ್ತಾ ಅವ್ರು ಬರೆದಿರೋ ಕಾದಂಬರಿಗಳೆಲ್ಲ ಮುಂಚೆ ಓದ್ತಿದ್ದೆ. ಪ್ರಿಯಾಂಕಾ ಈ ಥರದಕ್ಕೆಲ್ಲ ಭಾಗವಹಿಸ್ತಾ ಇದ್ದೆ. ಈ ರಂಗೋಲಿ ಕಾಂಪಿಟೇಷನ್ಸ್ ಅಂತ ಬರ್ತಿತ್ತು, ಅದಕ್ಕೆಲ್ಲ ಸಾಕಷ್ಟು ಬಹುಮಾನಗಳು ಬಂದಿದೆ ನನಗೆ.
ಟೋಟಲಿ ನಿಮ್ಮ ಜೀವನ ನಿಮಗೆ ಸುಖ ಕೊಟ್ಟಿದೆ.
ಸುಖ ಕೊಟ್ಟಿದೆ ಸರ್, ಖಂಡಿತ.
ಈಗ ಮದುವೆ ಆಗಬೇಕಾದ್ರೆ ಹೆಣ್ಮಕ್ಳು ಅತ್ತೆ ಮಾವ ಇರಬಾರ್ದು, ಇನ್ನೊಂದು ಇರಬಾರ್ದು, ನಾವು ಅಷ್ಟೇ ಇರಬೇಕು, ಈ ಥರ ಎಲ್ಲ ಇದೆಯಲ್ಲ, ಆ ಹಿನ್ನೆಲೆಯಿಂದ ಬರುವ ಮಕ್ಕಳಿಗೆ ಏನು ಹೇಳ್ತೀರಿ?
ಹ್ಞೂ ಹಾಂ, ಇವಾಗ ಮುಂಚೆನೇ ಕೇಳಿಬಿಡ್ತಾರಲ್ಲ, ಅತ್ತೆ ಮಾವ ಇರಬಾರ್ದು, ಮೈದಂದಿರು ಇರಬಾರ್ದು, ಒಬ್ಬನೇ ಮಗ ಇರಬೇಕು, ಈ ಥರ ಎಲ್ಲ ಕೇಳ್ತಾರೆ. ಆ್ಯಕ್ಚುಲಿ ಜಾಯಿಂಟ್ ಫ್ಯಾಮಿಲಿ ಇರೋದಕ್ಕಿಂತ ಒಳ್ಳೇದು ಇನ್ಯಾವುದೂ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏನೇ ಸಮಸ್ಯೆ ಆದ್ರೂ ಅವ್ರ ಜೊತೆ ನಿಮ್ಮ ಒಟ್ಟಿಗಿರ್ತಾರೆ. ಅತ್ತೆ ಮಾವ ಆಗಿರ್ಬೋದು ಅಥವಾ ನಾದಿನೀರಾಗಿರ್ಬೋದು, ನೀನು ಈ ಥರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು.
ಎಲ್ಲರೂ ಜಾಯಿಂಟ್ ಫ್ಯಾಮಿಲಿನ ಇಷ್ಟಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗೆಲ್ಲ ಪ್ರೈವೇಸಿ ಕೇಳ್ತಾರೆ, ಏನೂ ಹೇಳೋಕ್ಕಾಗಲ್ಲ ಆ ಥರ.
ಈಗಲೂ ನಿಮ್ಮ ಹವ್ಯಾಸ ಎಲ್ಲ ಮುಂದುವರಿಸಿದ್ದೀರಾ?
ಹೌದು ಸರ್, ಖಂಡಿತ ಮುಂದುವರಿಸ್ತಾ ಇದ್ದೀನಿ.
ಹ್ಞೂ
ನಾವು ಒಂದು ವರ್ಷನೂ ಮಿಸ್ ಮಾಡದೆ ಬೊಂಬೆ ಕೂರಿಸ್ತಾ ಬಂದಿದ್ದೀನಿ.
ಹ್ಞೂ
ಸೊ 20 ಇಯರ್ಸ್, ಈಗ ಅಕ್ಟೋಬರಲ್ಲಿ 20 ಇಯರ್ಸ್ ಕಂಪ್ಲೀಟ್ ಆಯಿತು ನಂದು.
ಕ್ರಾಫ್ಟ್ ಎಲ್ಲ ಮಾಡ್ತೀರಿ?
ಕ್ರಾಫ್ಟ್ ಎಲ್ಲ ಮಾಡ್ತೀನಿ.
ಹ್ಞೂ.
ಕ್ರಾಫ್ಟು, ತೋರಣ ಆಗಿರ್ಬೋದು, ಪಾಟ್ ಪೇಂಟಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಮಾಡ್ಕೊಂಡು ಬರ್ತೀನಿ.
ನಿಮ್ಮ ಮನೆಗಷ್ಟೇ ಸೀಮಿತ, ಅದನ್ನು ವ್ಯಾವಹಾರಿಕವಾಗಿ?
ಇಲ್ಲ ಸರ್, ಯಾರಾರ ಗಿಫ್ಟು ಅಂತ ಈ ಥರ ಈಗ ಏನಾರ ಫಂಕ್ಷನ್ ಆಗಿರುತ್ತಲ್ಲ ನಮ್ಮ ಹತ್ರದವ್ರಿಗೆ ಆ ಥರ ಗಿಫ್ಟ್ ಅಂತ ಮಾಡಿದ್ದೀನಿ ನಾನು. ಅಂದರೆ ಸೇಲ್ ಅಂತ ಏನೂ ಆ ಥರದ್ದೇನು ಮಾಡಿಲ್ಲ ಸರ್ ನಾನು.
ಒಂದು ಜೀವನವನ್ನು ಒಬ್ಬ ಗೃಹಿಣಿ ನಡೆಸುವಾಗ ಅವಳ ಬಗ್ಗಿರುವ ಜವಾಬ್ದಾರಿ ಏನು?
ಜವಾಬ್ದಾರಿ ಗೃಹಿಣಿ ಅಂದರೆ ಗಂಡ, ಮನೆ, ಮಕ್ಕಳು ಅಂದ್ಬಿಟ್ಟು ಅವ್ರಿಗೊಂದು ಇದಿರಬೇಕು, ಅಭಿಮಾನ ಇರಬೇಕು. ನನ್ನ ಗಂಡ, ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದಿದ್ದರೆ ಅವರು ಚೆನ್ನಾಗಿ ನೋಡ್ಕೋತಾರೆ. ಆಮೇಲೆ ಒಬ್ಬೊಬ್ರಿಗೆ ಆ ಥರ ಅಭಿಮಾನ ಇರಲ್ಲ. ಸೊ ಅವರು ಅಷ್ಟು ಇಂಟ್ರೆಸ್ಟ್ ಇರಲ್ಲ ಅವ್ರಿಗೆ, ಹೊರಗಡೆ ಹೋಗಿ ದುಡಿಬೇಕು ಆ ಥರ ಅಂತ ಇದು ಮಾಡ್ತಿರ್ತಾರೆ. ತಮ್ಮದೇ ಆದ ಒಂದು ಇದಿರಬೇಕು ಅಂತ ಹೇಳ್ತಾರೆ. ಸೊ ಎರಡು ಥರನೂ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಂತ ನೀವು ಸುಖವಾಗಿದ್ದೀರಿ.
ಹೌದು ಸರ್, ಖಂಡಿತ ನೆಮ್ಮದಿಯಾಗಿದ್ದೀನಿ ನಾನು.
ನಿಮ್ಮ ಮನೆಯವರು ನಿಮಗೆಲ್ಲ ಸಹ ಇದಕ್ಕೆ ಪ್ರೋತ್ಸಾಹ ಮಾಡ್ತಾರೆ?
ಪ್ರೋತ್ಸಾಹ ಮಾಡ್ತಾರೆ ಖಂಡಿತ ಸರ್. ಒಂದು ಶೂಟಿಂಗ್ ಹೋಗೋದಾಗಿರ್ಬೋದು, ಬೆಳಗ್ಗೆಯಿಂದ ಸೊ ಸಾಯಂಕಾಲದವರೆಗೂ ಆಗುತ್ತೆ ಒಂದೊಂದು ಶೂಟಿಂಗು. ಸೊ ನಿಂತೇ ಮಾಡಬೇಕು. ಅವ್ರ ಕೆಲಸ ಎಲ್ಲ ಬಿಟ್ಟು ಅವರು ನನ್ನೊಟ್ಟಿಗೆ ಇರ್ತಾರೆ. ಮೊನ್ನೆ ಸೂಪರ್ ಸ್ಟಾರ್ಗೂ ಹೋಗಿದ್ದೆ ಒಂದು 7 months back, Suvarna super ಸ್ಟಾರ್ಗೆ. ಸೊ ಅಲ್ಲೂ ವಿನ್ ಆದೆ. ಶಾಲಿನಿ ಅವ್ರ ಜೊತೆ ಮಾಡಿದ್ದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತು ಸರ್ ಅದು.
ಎಷ್ಟು ಕಡೆ ಎಲ್ಲ ವಿನ್ ಆಗಿದ್ದೀರಿ?
ಸರ್, ನಾನು ಕುಕಿಂಗ್ ಶೋಗೆ ಹೋದಾಗ ಅಲ್ಲಿ ಈ ಗುಂಡಣ್ಣನ ಶೋಗೆ ನಾನು ಹೋಗಿದ್ದೆ ಸುವರ್ಣದಲ್ಲಿ. ಅಲ್ಲಿ ನನಗೆ ಸೆಕೆಂಡ್ ಪ್ರೈಸ್ ಬಂದಿತ್ತು. ಸೊ ಅದಾದಮೇಲೆ ಈ ಸೂಪರ್ ಸ್ಟಾರ್ಗೆ ಹೋದಾಗ ಥರ್ಡ್ ಪ್ಲೇಸ್ ಬಂತು. ಸೊ ಇನ್ನು ಕುಕಿಂಗ್ ಕಾಂಪಿಟೇಷನ್ಸ್ಗಳಲ್ಲಿ ನನಗೊಂದು 2-3 ಕಡೆ ಪ್ರೈಸಸ್ ಬಂದಿದೆ ಸರ್ ಆ ಥರ.
ಹ್ಞೂ.
ಆಮೇಲೆ ಗೊಂಬೆಗಳಲ್ಲಿ ನನಗೆ ಪೇಪರಲ್ಲೆಲ್ಲ ಬರುತ್ತೆ. ಸೊ ನನಗೆ ತುಂಬ ಪ್ರೈಸಸ್ ಎಲ್ಲ ಬಂದಿದೆ. ಥೀಮ್ ಬೇಸ್ಡ್ ನೋಡಿ ಕೊಡ್ತಾರೆ ಅವರು.
Okay, thank you.
Thank you sir.